ಆ ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ದ್ಯಾಮಮ್ಮನ ಮಕ್ಕಳ ಸ್ಟೋರಿ ಓಡ್ತಾನೆ ಇಲ್ಲ, ವ್ಯೂಸೇ ಬರ್ತಾ ಇಲ್ಲ ನನಗೆ. ಬೇಕಂತಂದರೆ ಚಾನಲಲ್ಲಿ ಹೋಗಿ ನೋಡಿ ನೀವೇ. ನನಗೆ ಇನ್ನೊಂದು ಅವಕಾಶ ಕೊಡಿ, ನಾನು ಒಳ್ಳೆ ಸ್ಟೋರಿ ಕೊಡ್ತೀನಿ. ಒಂದು ವೇಳೆ ಆ ಸ್ಟೋರಿ ಏನಾದರೂ ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಮತ್ತೆ ನಾನು ದ್ಯಾಮಮ್ಮನ ಮಕ್ಕಳ ಸ್ಟೋರಿನೇ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಸ್ಟೋರಿ ತುಂಬಾ ಚೆನ್ನಾಗಿದೆ, ಕಂಟೆಂಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೂ ಅಷ್ಟೇ ಮೂರು ಜನ ಹೆಣ್ಮಕ್ಳ ಕತೆನೇ, ಹಳ್ಳಿ ಕತೆನೇ ಚೆನ್ನಾಗಿದೆ. ನೋಡಿ, ಒಂದು ಅವಕಾಶ ಕೊಟ್ಟು ನೋಡಿ, ಇನ್ನೊಂದು ಸ್ಟೋರಿ ಮಾಡ್ತೀನಿ. ನೀವೇನಾದರೂ ಈ ಸ್ಟೋರಿ ನೋಡುವಾಗ ಓಕೆ ಸರಿ ಇನ್ನೊಂದು ಸ್ಟೋರಿ ಹಾಕಿ ಅಂತ ಹೇಳಿದ್ರೆ ಇವತ್ತು ಸಂಜೆನೇ ಒಂದು ಟ್ರೈಲರ್ ಬಿಡ್ತೀನಿ. ನಿಮಗೆ ಇಷ್ಟ ಆದರೆ ಓಕೆ, ಇಲ್ಲ ಅಂತಂದರೆ ದ್ಯಾಮನ ಮಕ್ಕಳು ಸ್ಟೋರಿನ ಕಂಟಿನ್ಯೂ ಮಾಡೋಣ. ಓಕೆನಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡಿ. ನಾನು ನಿಮ್ಮ ಕಮೆಂಟ್ಗೋಸ್ಕರನೇ ಕಾಯ್ತಾ ಇದ್ದೀನಿ. ಯಾಕಂತಂದರೆ ದ್ಯಾಮನ ಮಕ್ಕಳನ್ನು ಎಂಟುನೂರ ತೊಂಬತ್ತು ಎಪಿಸೋಡ್ ಆಗಿದೆ. ಬಟ್ ಕೆಲವೊಬ್ರಿಗೆ ಇಷ್ಟ ಆಗ್ತಾ ಇಲ್ವೇನೋ, ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ಇವಾಗ ಹಾಕಿದ್ದೀನಲ್ಲ ಸಿಂಚುದು ಸ್ಟೋರಿ, ಸಿಂಚು ಮತ್ತು ನೇಹ ಮೂರು ಜನ ಸಬ್ಸ್ಕ್ರೈಬರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಬಟ್ ಇಷ್ಟ ಆಗಲಿಲ್ಲೇನೋ, ಇನ್ನೂ ಒಂದು ಒಳ್ಳೆ ಸ್ಟೋರಿ ಮಾಡೋಣ ಬಿಡಿ, ಅದಕ್ಕಿಂತಲೂ ಚೆನ್ನಾಗಿರೋದು. ಅಂದಮೇಲೆ ನಂಬಿಕೆ ಇಡಿ, ಒಳ್ಳೆ ಕಂಟೆಂಟ್ ಇರೋ ಸ್ಟೋರಿನೇ ಕೊಡ್ತೀನಿ ನಿಮಗೆ. ನೋಡಿ, ನಿಮ್ಮ ಚಾಯ್ಸು. ಖಂಡಿತ ನೀವು ಕಮೆಂಟ್ ಮಾಡಲೇಬೇಕು. ಹೊಸ ಸ್ಟೋರಿ, ಇನ್ನೊಂದು ಸ್ಟೋರಿ ಅಂತೂ ತುಂಬಾ ಚೆನ್ನಾಗಿದೆ. ಬೇಕಂದರೆ ನೀವೇ ನೋಡಿ. ಇವತ್ತು ಸಂಜೆ ನೀವೆಲ್ಲ ಓಕೆ ಅಂತಂದರೆ ಒಂದು ಫೈವ್ ಮಿನಿಟ್ಸು ವಿಡಿಯೋ ಬಿಡ್ತೀನಿ ನೋಡಿ.
ಏನಮ್ಮ ಜಯಮ್ಮ, ಏನು ಮಾತಾಡಿದ್ರಮ್ಮ ಅಮ್ಮನು ಮಗಳು?
ಅಯ್ಯೋ ಶಾನ್ ಬೋಗ್ರೆ, ಸರೋಜಿ ನೋಡಿದ್ರೆ ನಂಗೆ ಹೊಟ್ಟೆಗೆ ಸುರುಕ್ಕಂತದೆ. ನನ್ನ ಮಗಳು ಬೇರೆ ಅಲ್ಲ, ಸುನಂದೆ ಸರೋಜಿ ಬೇರೆ ಅಲ್ಲ. ಯಾಕೋ ಆ ಮಗು ನೋಡಿದ್ರೆ ನಂಗೆ ಸುರುಕ್ಕಂತದೆ. ನನ್ನ ಮಗಳಿಂದ ಅವಳು ಭಾಳ ಹಾಳಾಗೋದು ಬೇಡ ಶಾನ್ ಬೋಗ್ರೆ. ಅದೇನೋ ಅಷ್ಟು ದುಡ್ಡು ಕಾಸು ಜಮೀನು ಕೊಡ್ತೀನಂದ್ರಲ್ಲ, ಅದನ್ನೇ ಕೊಟ್ಬಿಡ್ರಿ. ನಮ್ಮ ಪಾಡಕ್ಕೆ ನಾವು ನಾವು ಜೀವನ ಮಾಡ್ಕೊಂತೀರಿ. ನಿಮ್ಮ ಸುದ್ದಿ ನಮಗೆ ಬೇಡ, ನಮ್ಮ ಸುದ್ದಿ ನಿಮಗೆ ಬೇಡ. ಸುನಂದಿ ಬೇರೆ ಅಲ್ಲ, ಸರೋಜಿ ಬೇರೆ ಅಲ್ಲ. ಪಾಪ ಮಗು ನೋಡ್ತಾ ಇದ್ರೆ ಕಳ್ಳು ಸುರುಕ್ಕಂತದೆ ಯಜಮಾನ್ರೆ. ಅದೇನೋ ಜಮೀನು ಕೊಡಂಗಿದ್ರೆ ಕೊಟ್ಬಿಡ್ರಿ, ಎಲ್ಲ ಸುನಂದಿ ಹೆಸರಿಗೆ ಬರ್ಬಿಡ್ರಿ. ನಾನು ಅದೇನಮ್ಮ ನೀನು ಕೇಳಿದ್ದು, ಅದೇ ಹೇಳಿದ್ದು, ನಾನೊಂದಷ್ಟು ಜಮೀನು ಕೊಟ್ ಕೊಡ್ತೀನಮ್ಮ, ನನ್ನ ಮಗಳ ಸಂಸಾರ ನಾಳು ಮಾಡ್ಬೇಡ್ರಿ ಅಂತ. ಹ್ಞೂನಕ್ಕ, ಹ್ಞೂ ಹ್ಞೂ ನೀನು ಹೇಳ್ದಲ್ಲ, ನನಗೂ ಹಂಗೆ ಅನಿಸ್ತಕ್ಕ. ಯಾಕಕ್ಕ ನನ್ನ ಮಗಳಿಂದ ನಿನ್ನ ಮಗಳು ಭಾಳ ಹಾಳಾಗ್ಬೇಕು? ಆಯ್ತಕ್ಕ, ಹಂಗೆ ಮಾಡ್ರಕ್ಕ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಕ್ಕ. ಹೆಂಗ ನಮ್ಮ ಸರೋಜಿ ಹೆಸ್ರಿಗೆ ಬರ್ಕೊಟ್ಬಿಡಕ್ಕ.
ಮೌ ಜಯಮ್ಮ, ಏನಿದು? ಏನಮ್ಮ ಇದು? ನನ್ನ ಹತ್ರ ನಾಟ್ಕಾಡ್ತಾ ಇದೀಯ ನೀನು? ತಿಳಿದಲ್ಲ ನನ್ನ ಬುದ್ಧಿ, ನಾನು ಎಂಥವನು ಅಂತ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದೀಯಾ? ಅಷ್ಟು ಮಾತ್ರಕ್ಕೆ ಏನಕ್ಕಮ್ಮ ಈ ರಾಮಾಯಣ ಎತ್ಕೊಬೇಕಾಗಿತ್ತು? ನಮ್ಮನ್ನು ಕೇಳಿದಿದ್ರೆ ಒಂದಷ್ಟು ಜಮೀನು, ಅಷ್ಟು ದುಡ್ಡು ಕಾಸು ಕೇಳಿದಿದ್ರೆ ನಾವು ನಿಮ್ಮ ಮಕ್ಕಳ ಮೇಲೆ ಬಿಸಾಕ್ತಾ ಇರಲಿಲ್ಲ. ಇವಾಗ ಏನಕ್ಕಮ್ಮ ಈ ಮಾತಿಗೆ ಮಾತಾಡ್ತಾ ಇದೀಯಾ?
ಶಾನ್ ಬೋಗ್ರೆ, ಯಾಕೋ ಸರೋಜಿ ನೋಡಿದ ತಕ್ಷಣ ನಂಗೆ ಕಳ್ಳು ಸುರುಕ್ ಅಂದ್ಬಿಡ್ತು. ಅದಕ್ಕೆ ನಾನು ನನ್ನ ಮಗಳು ಮಾತಾಡ್ಕೊಂಡು ಏನು ಈ ಥರ ಮಾಡಿದ್ರಿ ಶಾನ್ ಬೋಗ್ರೆ? ನಮ್ಮ ಅಮ್ಮ ಹೇಳ್ತಾ ಇದ್ಲು ಸರಿ ಶಾನ್ ಬೋಗ್ರೆ, ನನ್ನಿಂದ ಅವಳು ಬಾಳ ಹಾಳಾಗ್ಬೇಕು, ನನ್ನ ಪಾಡು ಎಲ್ಲ ಬದುಕಂತೀನಿ, ನಮ್ಗೊಂದಷ್ಟು ದುಡ್ಡು ಒಡವೆ ಎಷ್ಟು ಜಮೀನು ಕೊಟ್ಬಿಟ್ರಿ.
ಥೋ, ನಿಮ್ಮಂಥ ಜನಗಳಿಗೆ ನ್ಯಾಯ ಕೊಡ್ಸಕ್ಕೆ ಬನ್ನಲ್ಲ, ನನಗೆ ಬುದ್ಧಿ ಇಲ್ಲ. ನನ್ನೇ ನಾನು ಏನಂತ ತಗೊಂಡು ಹಾಕ್ಕೊಬೇಕು, ಎಕಡೆ ತಗೊಂಡು ಹಾಕೊಬೇಕು ನನ್ನೇ ನಾನು.
ಯಾಕೆ ಮಾವ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಲ್ಲಿಗ ಅವಳನ್ನ ಕಟ್ಕೊಂಡು ನಾನು ಭಾಳ ಹಾಳಾದ್ರೂ ಪರವಾಗಿಲ್ಲ, ಅವಳು ಚೆನ್ನಾಗಿರ್ಬೇಕಲ್ಲ. ಹಾ, ಅವಳು ಚೆನ್ನಾಗಿರ್ಬೇಕು. ನನ್ನ ಸಂಸಾರ ಬೀದಿಗೆ ಬಂದ್ರೂ ಪರವಾಗಿಲ್ಲ. ಮಾವ ಏನೋ ಒಂದಷ್ಟು ಕೊಡ್ರಿ ಅಂತ ಕೇಳ್ತಾವ್ರಲ್ಲ, ಅವರೇ ಬಾಯ್ಬಿಟ್ಟು ಅತ್ತ ಕೊಟ್ಟು ಕೈ ತೊಳ್ಕೊಂಡು ನನ್ನ ನೋಡ್ ಮಾವ, ಯಾಕೆ ಬೇಕಿದೆಲ್ಲ ನೀನು?
ಕೊಟ್ಟು ಕೈ ತೊಳ್ಕೊಳೋದೇನೋ ಸರಿಯಪ್ಪ, ಕೊಡೋಣ, ಅದಕ್ಕೇನಿಲ್ಲ. ನಾಳೆ ಬೆಳಗ್ಗೆ ಆ ಮಗು ಎತ್ಕೊಂಡು ತಿರ್ಗಾ ಬಂದರೆ ನಾವೇನು ಮಾಡೋದು ಅವಾಗ? ಏನಪ್ಪ ಮಾಡೋದು? ಇದೇ ರಾಮಾಯಣ ಇಟ್ಕೊಂಡ್ರೆ?
ಬತ್ತಾಳನು ಒಬ್ಬೊಬ್ಳಿಗೂ ಮಾಡ್ತೀನಿ ಪರೀಕ್ಷೆವೆ. ಯಾವಳನ ನನ್ನ ಮಗನ ಮಕ್ಳಿಗೆ ಬಂದ್ರೆ ನನ್ನ ಮಗಳಿಗೆ ಯಾವಳನ ತೊಂದರೆ ಕೊಡ್ಬೇಕು, ಅದೇ ಒಬ್ಬೊಬ್ಳಿಗೂ ನಡ್ಬೀದಾಗೆ ನಿವಾಳಿಸಿ ಹೊಡಿತೀನಿ ಕಿತ್ತದ್ ಮುಂಡಿಕ್ಲಿಕ. ಅಯ್ಯೋ ಇಲ್ಲಕ್ಕ, ಇಲ್ಲ ಇಲ್ಲ ಇಲ್ಲ, ನಾವು ಬರೋದೇ ಇಲ್ಲಕ್ಕ, ಬರಲ್ಲ. ನಾನಾಯ್ತು, ನನ್ನ ಮಗಳಾಯ್ತು, ನನ್ನ ಜೀವನ ನಾನು ನೋಡ್ಕೊಂತೀರಕ್ಕ. ನನ್ನಿಂದ ಯಾಕಕ್ಕ, ನನ್ನಿಂದ ನನ್ನ ಮಗಳಿಂದ ನಿನ್ನ ಮಗಳು ಭಾಳ ಹಾಳಾಗೋದು ಬೇಡಕ್ಕ, ಬೇಡ. ನಮ್ಗೇನೋ ಒಂದಷ್ಟು ಒಡವೆನೋ ಜಮೀನೋ ಕೊಟ್ಬಿಡ್ರಕ್ಕ, ನಾವು ನಿಮ್ಮ ಸುದ್ದಿಗೆ ಬರಲ್ಲಕ್ಕ, ನಮ್ಮ ಪಾಡಕ್ಕೆ ನಾವು ಇರ್ತೀವಕ್ಕ.
ಲೈ ಏನಾ ಲೇ ದೊಡ್ಡನೆ, ಮಾತಾಡಬೇಕು. ಮಾಡೋದೆಲ್ಲ ಮಾಡಿಬಿಟ್ಟು ಮಳ್ಳಂಗೆ ನಿಂತ್ಕೊಳೋದಲ್ಲ. ನಾವು ಇಲ್ಲಿಷ್ಟು ಜನ ಒದ್ಲಾಡ್ತಾ ಇದ್ದೀರಿ, ನಿಂತ್ಕೊಂಡವನಿಗೆ ಗಡ್ಗಮ್ಮ ನಿಂತ್ಕೊಂಡಂಗೆ ಬಗಳ.
ಅಪ್ಪ ನಮ್ಮ ಅತ್ತೆನೂ ಸರೋಜಿ ಹೇಳ್ದಂಗೆ ಒಂದಷ್ಟು ಏನಾನ ಕೊಟ್ಬಿಡಪ್ಪ, ಬೇಡ ಅವ್ರ ಸವಾಸ ನಮ್ಕ.
ನಾವು ಎಲ್ಲ ಕೊಟ್ಟು ಸರಿ ಮಾಡ್ತೀರಿ, ತಿರ್ಗಾ ಹೋಗಿ ನೀನು ಅವ್ರ ಮನೆಗೆ ಏನಾರು ಕಿತಾಪತಿ ಮಾಡ್ಬಿಟ್ಟು ಬರಕ್ಕ.
ಓತಾನ ಓತಾನ ಅವಳ ಮನೆ ಬಾಗ್ಲಿಕ ಹೋಗ್ಲಿ, ಮಚ್ಚತ್ಕೊಂಬಂದು ಕೈಯೋ ಕಾಲ ಕತ್ತರಿಸ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ. ಬಿದ್ದಿರ್ಬೇಕು ಎಲ್ಲ ಅಲ್ಲೇ ಮಾಡ್ಕೊಂಡು, ಅಲ್ಲೇ ತಿನ್ಕೊಂಡು ಅಲ್ಲೇ ಎತ್ಕೊಂಡು ದೂರ ಕರ್ದು ನನ್ನ ಮಗನ ತಕೊಂಬಂದು ಇವ್ನು ಮಾಡೋ ಲುಚ್ಚ ಕೆಲ್ಸಕ್ಕೆ ನಮ್ಗೆಲ್ಲ ಇಲ್ಲೇ ಬಾದಿಗಳು. ಅಪ್ಪ ಇನ್ಯಾಕ ಅವರೇ ಬಾಯ್ಬಿಟ್ಟು ಕೇಳ್ತಾವ್ರಲ್ಲ, ಏನೋ ಒಂದಷ್ಟು ಕೊಟ್ಬಿಟ್ಟು ಕಳಿಸ್ಬಿಡಪ್ಪ, ಇನ್ನೇನು ಮಾಡ್ತೀಯಾ?
ಇದ್ರ ನಿಂಗೆ ತಿಳಿದು ಮನುಷ್ಯನ ಮನ್ಸು ಕೋತಿ ಇದ್ದಂಗೆ, ರೊಷ್ಟೊತ್ತಿದ್ದಾಗಿನ ರೊಷ್ಟೊತ್ತಿರಲ್ಲ. ನಾಳೆ ಬೆಳಿಗ್ಗೆ ತಿರ್ಗಾ ಬಂದು ಇವ್ರು ನಮ್ಗೆ ತೊಂದರೆ ಕೊಡಲ್ಲ ಅನ್ನೋದು ಏನಪ್ಪ ಗ್ಯಾರಂಟಿ? ಏನು ಗ್ಯಾರಂಟಿ ಹೇಳು? ಇಷ್ಟೆಲ್ಲ ಕಳ್ಕೊಂಡು ನಾವು ತಿರ್ಗಾ ಅವ್ರು ನಮ್ಮ ಮನೆಗೆ ಬಂದರೆ ನಾವು ಏನು ಮಾಡೋದು? ಅದು ನಾನು ಕೇಳ್ತಾ ಇರೋದು.
ಇಲ್ಲ ಶಾನ್ಭೋಗ್ರೆ, ಇಲ್ಲ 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 ಇಲ್ಲ, ನಾವು ಬರೋದೇ ಇಲ್ಲ ನಿಮ್ಮ ತಂಟಕ. ನೀವು ಹೆಂಗಿದ್ದೀರಿ ಏನಪ್ಪ ಅಂತ ಕೂಡ ನೋಡಲ್ಲ. ನಿಮ್ಮ ಪಾಡ್ ನಿಮ್ಮದು, ನಮ್ಮ ಪಾಡ್ ನಮ್ಮದು. ನಮ್ಗೇನೋ ಅದೇನೋ ಕೊಡಂಗಿದ್ರೆ ಕೊಟ್ಬಿಟ್ರಿ, ನಮ್ಮ ಪಾಡಕ್ಕೆ ನಾವು ಹೊರಟೋತೀರಿ. ನಿಮ್ಮ ಸುದ್ದಿಗೆ ಬರಲ್ಲ, ನಿಮ್ಮ ಪ್ರಸ್ತಾಪಕ್ಕೆ ಬರಲ್ಲ, ನೀವು ಇದ್ದಿದ್ದ ಜಾಗಕ್ಕೆ ಕೂಡ ಬರಲ್ಲ ನಾವು. ನಿಮ್ಮ ತೊಟ್ಟು ತಿರುಗಿ ಕೂಡ ನೋಡಲ್ಲ. ನಮ್ಗೆ ಬೇಡ ನಿಮ್ಮ ಸವಾಸ, ಸಾಕು ಆಗಿದ್ ಮರ್ಯಾದೆ. ಪಾಪ ಆ ಸರೋಜಿನ ನೋಡಿದ್ರೆ ನಂಗೆ ಕಳ್ಳು ಸುರುಕ್ಕಂತದೆ. ಅದಕ್ಕೆ ಹೇಳ್ತಾವ್ರಲ್ಲಪ್ಪ, ಹೇಳ್ತಾವ್ರಲ್ಲ, ಹ್ಞೂ ಬರಲ್ಲ ನಿಮ್ಮ ಸುದ್ದಿಕ ಅಂತ. ನೋಡಪ್ಪ ಏನೋ ಒಂದು ಆಲೋಚನೆ ಮಾಡಪ್ಪ, ಸುಮ್ಮನೆ ಇದನ್ನೇ ಏನು ಎಷ್ಟು ದಿನ ಅಂತ ಹೇಳ್ಕೊಂಡು ಹೋಗೋದು.
ಏನಮ್ಮ ಜಯಮ್ಮ, ನಮ್ಮೂರು ದೇವಸ್ಥಾನ ಮುಂದೆನೆ ನಾನೇ ಪತ್ರಕ್ಕೆ ಬರೆದು ನಿಮ್ಮ ಕೈ ಕೊಡ್ತೀನಿ. ತಿರ್ಗಿ ಬರ್ಕೊಡ್ದು ನೀವು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಹತ್ರಕ್ಕ. ನಾನು ಇವಾಗ ಹೇಳ್ತಾ ಇದ್ದೀನಿ.
ಇಲ್ಲ ಶಾನ್ಭೋಗ್ರೆ, ಇಲ್ಲ ಬರಲ್ಲ ಬರಲ್ಲ. ನಮ್ಕ ನಿಮ್ಗೆ ಇದ್ದಿದ್ರು ಅಷ್ಟೇ ಮುಗೀತು. ನಾನಿನ್ ಬರಲ್ಲ, ನಿಮ್ಮ ಸುದ್ದಿಗೆ ಬರಲ್ಲ, ನನ್ನ ಮಗಳು ಬರಲ್ಲ, ನಾನು ಬರಲ್ಲ.
ಏನಮ್ಮ ಚೆನ್ನಮ್ಮ, ಏನು ಕೊಡ್ತೀಯಮ್ಮ ನಿನ್ನ ಕಡೆಯಿಂದ?
ಅದೇ ನಮ್ಮ ಮಮ್ಮಿ ಹೇಳ್ದಂಗೆ ಎರಡು ಎಕರೆ ಜಮೀನು, ಆ ದುಡ್ಡು, ಒಂದಷ್ಟು ಒಡವೆ, ಏನೋ ಕಿವೆಕ್ಕೋ ಕತ್ತಕ್ಕೋ ಯಾವುದಕ್ಕೋ ಒಂದು ಒಡವೆ ಅಷ್ಟೇ, ಅದ್ರ ಮೇಲೆ ಕೊಡೋಕ್ಕಾಗಲ್ಲ ಮಾವ.
ನೋಡಮ್ಮ ಜಯಮ್ಮ, ನನ್ನ ತೋಟ ಪಕ್ಕದಾಗ ನಿನ್ನ ಜಮೀನು ಅದಲ್ಲ, ಆ ಜಮೀನ್ಗ ಹತ್ರಗ ಒಂದು ಎಕರೆ ಜಮೀನು ಬಿಟ್ಕೊಡ್ತೀನಿ ನಂದು. ಅಲ್ಲೇ ಕೆಲಸ ಮಾಡ್ಕೊಂಡು ನಿಮ್ಮ ಜೀವನ ನೀವು ನೋಡ್ಕೊಬೇಕು. ತಿರ್ಗಾ ದೊಡ್ಡವನೇ ನಿಮ್ಮ ಮನೆ ಹತ್ರಕ್ಕೆ ಬಂದವನಂದ್ರೆ ನಂಗೇನ ತಿಳ್ತದಂದ್ರೆ ಆಮೇಲೆ ನಿಮ್ಗೆ ಮೂವರ್ಗೂ ಗಾಚಾರ ಬಿಡಿಸ್ಬಿಡ್ತೀನಿ, ಊರಿಂದ ಬಹಿಷ್ಕಾರ ಹಾಕ್ಬಿಡ್ತೀನಿ, ಊರಕ್ಕೆ ಬರ್ಕೊಡ್ತು ನಿಮ್ಮ ಮೂವರು, ಹಂಗೆ ಮಾಡ್ಬಿಡ್ತೀನಿ.
ಆಯ್ತು ಶಾನ್ಭೋಗ್ರೆ, ಹಂಗೆ ಮಾಡ್ರಿ. ನಮ್ಮದು ಒಂದಷ್ಟು ಜಾಗ ಅದಲ್ಲ, ಅದು ನೀವು ಕೊಡೋದು ಅದು ಎಲ್ಲನೂ ಏನೋ ರಾಗಿನೋ ಏನೇನೋ ಬೆಳ್ಕೊಂಡು ನಮ್ಮ ಪಾಡಕ್ಕೆ ನಾವು ಜೀವನ ಮಾಡ್ಕೊಂತೀರಿ.
ನಮ್ಮ ಮನೆಗಳವ್ರು ಕಾಣಿಸ್ದಾಗ ಬಡ ಬೈಕೊಳ್ಳೋದು ಮಾತಾಡ್ಸೋದು ಅವೆಲ್ಲ ಮಾಡ್ಕೊಡ್ದು. ಯಾವುದೇ ಕಾರಣಕ್ಕೂ ನಮ್ಮ ದೊಡ್ಡವನು ನಿಮ್ಮ ಮನೆಗೆ ಬರ್ಕೂಡ್ದು, ನೀವು ಅವನು ಮಾತಾಡ್ಸ್ಕೊಡ್ದು, ಅವನು ನಿಮ್ಮನ್ನು ಮಾತಾಡ್ಸ್ಕೊಡ್ದು. ಇವಾಗ ಹೇಳ್ತಾ ಇದ್ದೀನಿ. ಏನಮ್ಮ ಸುನಂದಮ್ಮ, ಯಾಕ ಬಾಯ್ ಮಾತು ನಿಂತೋಯ್ತೇನಾ?
ಆಯ್ತು ಶಾನ್ಭೋಗ್ರೆ, ಆಯ್ತು. ಇನ್ನು ಅವ್ನು ನಮ್ಮ ಮನೆಗೆ ಬರೋದು ಬೇಡ, ನಾನು ಅವನನ್ನ ಮಾತಾಡ್ಸೋದು ಬೇಡ. ನಂಗೆ ಅವನ ಯಾವ ಸಂಬಂಧನೂ ಇಲ್ಲ, ನನಗೆ ಬೇಕಾಗಿಲ್ಲ.
ಸರಿ, ನಮ್ಮ ರುದ್ರನು ಹೇಳ್ ಕಳಿಸ್ತಾನೆ, ಆವಾಗ ದೇವಸ್ಥಾನದ ಹತ್ರಕ್ಕೆ ಬರ್ರಿ. ಅದೇನೋ ಪತ್ರಿಕೆ ಎತ್ಕೊಂಡು ಹೋಗಿರಂತೆ.
ದುಡ್ಡು ಒಡವೆ ಎಲ್ಲ ಯಾವಾಗ ಕೊಡ್ತೀರಿ ಶಾನ್ಭೋಗ್ರೆ?
ಆವತ್ತೇ ಕೊಡ್ತೀನಿ ಹೋಗಮ್ಮ.
ಸರಿ ಶಾನ್ಭೋಗ್ರೆ, ಆಯ್ತು, ಓದ್ತೀರಿ ನಾವಿನ್ನ.
ಹ್ಞೂ ಸರಿ ಹೋಗ್ರಿ. ಲೇ ನೀನೇ ನಾವು ಹೂನ ಕೈಯಾಗ ಇಟ್ಕೊಂಡು ಎತ್ಕೊಂಡಾಗತ್ತಾ ದೇವ್ರ ಪಟಕ್ಕೆ ಹಾಕೋಗ. ಥೂ ಕಚ್ಚಡ ನನ್ನ ಮಗನೇ, ಕಚ್ಚಡ ನನ್ನ ಮಗನ ನೀನು, ಕಚ್ಚಡ ನನ್ನ ಮಗನು, ನನ್ನ ಹೊಟ್ಟೆಗೆ ಹೆಂಗ ಹುಟ್ಟುಬಿಟ್ಟೆ ನೀನು?
ನಮ್ಮ ಅಮ್ಮನ ಬೈತಾಳೆ, ಎಷ್ಟೊತ್ತಾಯ್ತು ಇವ್ರ ಮನೆಗೆ ಬಂದು ಇವ್ರ ಮನೆಗೆಲ್ಲ ಹೋಗ್ಕೊಡ್ದು ಅಂತಾಳೆ ನಮ್ಮ ಅಮ್ಮನು. ನಾನು ಹೋಗ್ಬೇಕು ಮನ್ಕೆ.
ಹೋಗೋದಲ್ಲ, ಇವಾಗ ಹೇಳ್ತಾ ಇದ್ದೀನಿ. ನಿನ್ನ ನಿನ್ನ ಭಾಗದಾಗೆ ಅವಳು ಸುನಂದಿಗೆ ಒಂದು ಎಕರೆ ಕೊಡ್ತಾ ಇರೋದು, ಚಿಕ್ಕೋನ್ ಭಾಗದಾಗಲ್ಲ. ಇವಾಗ ಹೇಳ್ತಾ ಇದ್ದೀನಮ್ಮ ಸರೋಜಮ್ಮ, ಕೇಳಿಸ್ಕೊಂಬಿಡು. ಚಿಕ್ಕೋನ್ ಭಾಗದಾಗ ಯಾವುದೇ ಕಾರಣಕ್ಕೂ ಅವಳಿಗೆ ನಾನು ಜಮೀನು ಕೊಡಲ್ಲ. ನಿಮ್ಗೆ ಬರ್ತದಲ್ಲ ಭಾಗ, ಆ ಭಾಗದಾಗೆ ಜಮೀನು ಕೊಡ್ತಾ ಇರೋದು.
ಅದಂಗಾತದ ಮವ? ಏನ್ ನಮ್ಮನೇನು ಬೇರೆ ಬೇರೆ ಇಕ್ಕಿದ್ರ ನೀವು? ಇಲ್ಲಲ್ಲ, ಎಲ್ಲ ಒಟ್ಟಾಗಿ ಆ ಥರ ಇರೋದು ನಾವು. ಇನ್ನೂ ಜಮೀನಿಗೆ ಭಾಗ ಆಗಿಲ್ಲಲ್ಲ, ಅದಂಗೆ ನಮ್ಮದಕ್ಕೆ ಕೊಟ್ಬಿಡ್ತೀರಿ? ನಮ್ಮದೇ ಭಾಗಕ್ಕೆ ಕೊಟ್ಬಿಡ್ತೀರಿ ನೀವು? ಅದಂಗೆ ಆತದ ಮವ?
ಬಾರಿ ಇದೆಯಮ್ಮ ನೀನು, ಬಾರಿ ಇದೆಯಾ? ಹಾವು ಸಾಯ್ಕುಡ್ದು ಕೋಲು ಮುರಿ ಕುಡ್ದು. ಹಾಂ, ನಿಂಗೆ ಒಳ್ಳೇದು ಆಗಬೇಕು, ಜಮೀನು ಉಳ್ಕೊಬೇಕು. ಇವೆಲ್ಲ ದುರಾಸೆಗೆ ಬಿಟ್ಬಿಡಮ್ಮ, ಬಿಟ್ಬಿಡು ದುರಾಸೆಗಳು. ನಾನು ಚಿಕ್ಕೋನ್ ಭಾಗದಾಗ ಒಂದೇ ಒಂದು ಇಂಚು ಯಾರಿಗೂ ಬಿಟ್ಕೊಡಲ್ಲ, ಅವನಿಗೆ ಬೇಕು. ನಿಮ್ಮ ಭಾಗದಾಗೆ ಆ ಸುನಂದಿಗೆ ಕೊಡ್ತಾ ಇರೋದು ಒಂದು ಎಕರೆ, ನಾನು ಇವಾಗ ಹೇಳ್ತಾ ಇದ್ದೀನಿ.
ಸರಿ ಬಿಡು, ಕುಡ್ಕೊ ಹೋಗು, ನಮ್ಗೇನಾಗಬೇಕು?
ಕೊಡ್ತೀನಿ. ನೀನು ಅಗ್ಗಾನ ಅವಳು ಮನೆ ಹತ್ರಕ್ಕೆ ಹೋಗಿರೋ ವಿಷಯ ನನಗೆ ತಿಳಿದದಂದ್ರೆ ಮಗನೇ, ನಿನ್ನನ್ನಂತೂ ಜೀವಂತವಾಗಿ ಇಕ್ಕಲ್ಲ, ಸುಟ್ಟಾಕ್ಬಿಡ್ತೀನಿ ನಾನು.
ಇಲ್ಲ ಬಿಡು, ಹೋಗಲ್ಲ ಇನ್ನ. ಅವಳು ಇಂಥವಳು ಅಂತ ನಂಗೆ ತಿಳಿದು ಹೋಗ್ಬೇಕು. ನಮ್ಮ ಅಮ್ಮನ ಬೈತಾಳೆ. ಮವ, ನಾವೇನಾದ್ರೂ ಗಟ್ಟಿ ಮಾಡ್ಕೊಬೇಕು ಮವ. ತಿರ್ಗೇನೆ ನಮ್ಮ ಮಗು ಆದ್ಮೇಲೆ ಎತ್ಕೊಂಬಂದು ಗಲಾಟೆ ಮಾಡಲ್ಲ ಅನ್ನೋದಕ್ಕೆ ಏನಿದೆ? ಹಾಂ
ಹಂಗೆ ಕೊಡೋಕ್ಕಾಗ್ತದೇನಪ್ಪ ಜಮೀನು ದುಡ್ಡು ಒಡವೆ ಕಾಸು ಎಲ್ಲನೂ? ಹಾಂ, ಹಂಗೆ ಕೊಡೋಕ್ಕಾಗ್ತದಾ? ನಾವು ಗಟ್ಟಿ ಮಾಡ್ಕೊಬೇಕು. ನಾಳೆ ಬೆಳಗ್ಗೆ ಅವ್ರು ನಮ್ಗೆ ತಿರ್ಗಾ ತೊಂದರೆ ಕೊಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಹಾಂ, ನಾವು ಗಟ್ಟಿ ಮಾಡ್ಕೊಬೇಕು. ಹ್ಞೂ ಸರಿ, ನೀವೆಲ್ಲನೂ ಆ ಜಮೀನು ಪೇಪರ್ಗೆ ಎತ್ಕೊಂಡು ಒಂದು ದಿವಸ ಬರ್ರಿ, ಆ ದೇವಸ್ಥಾನ ಕೂತ್ಕೊಂಡು ಇನ್ನೂ ಒಂದು ಹತ್ತು ಜನನ ಕಲಾಕ್ಬಿಟ್ಟು ಅವ್ರ ಎದುರುಗಡೆ ಕೊಡೋಣ. ಯಾಕಂತಂದ್ರೆ ನಾಳೆ ಬೆಳಗ್ಗೆ ಅವ್ರು ತಿರ್ಗಾ ನಮ್ಮ ಸುದ್ದಿಗೆ ಬಂದರೆ ನಾಲ್ಕು ಜನ ಉಗಿತಾರಲ್ಲ. ಬರ್ರಿ ನೀವು ಯಾವತ್ತು.
ಹ್ಞೂ ಸರಿ ಮಾವ, ಆಯ್ತು.